ತಿಳಿದು ತಿಳಿದು ಮಾನಗೆಟ್ಟ ಕಳ್ಳರಿಗೆ ಓಟ ಕೊಟ್ಟರೆ ಕರ್ನಾಟಕ ಕಳ್ಳರ ಪಾಲಾಗುತ್ತೆ. ಮಂಡ್ಯದ ಗಂಡು ಮುದ್ದಿನ ಚೆಂಡು ನಿಮ್ಮೂರ್ ಬಾನ್. ಇವತ್ತು ನಮ್ಮ ಶಾಪಕ್ಕೆ ಅವರು ಬಲಿಯಾದರು, ರೈತರ ಶಾಪಕ್ಕೆ. ತಿಳಿದು ತಿಳಿದು ಮಾನಗೆಟ್ಟ ಸೂಳೆ ಮಕ್ಕಳಿಗೆ ಓಟ್ ಕೊಡಬೇಡಿ. Number one India, number two Mandya. ಬಂಧುಗಳೇ, ತಿಳಿದು ತಿಳಿದು ಮಾನಗೆಟ್ಟ ಕಳ್ಳರಿಗೆ ಓಟ ಕೊಟ್ಟರೆ ಕರ್ನಾಟಕ ಕಳ್ಳರ ಪಾಲಾಗುತ್ತೆ. ನಾವು ಓಟುಗಳ್ಳರು, ಈ ಗೆಲ್ಲುವಂಥ ಕಳ್ಳರು ಭೂತಗಳ್ಳರು. ಈ ಭೂತಗಳ್ಳರಿಗೆ ನಾವು ಓಟು ಕೊಟ್ಟರೆ ಇದು ಕರ್ನಾಟಕ ಕಳ್ಳರ ಪಾಲಾಗತ್ತೆ. ಇದು ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಆಶ್ವಾಸನೆ. ಚೆನ್ನಪ್ಪ ರೈತ ಮಂಡ್ಯ ಅವರ ಅಸಿಸ್ಟೆಂಟ್ ಪಿ ಎ ಶ್ರೀ ಚೆನ್ನಯ್ಯ ರೈತ, ಮಂಡ್ಯದ ಗಂಡು ಮುದ್ದಿನ ಚೆಂಡು ನಿಮ್ಮೂರ್ ಬಾನ್. ರೈತನ ಮಗ ಪುಟ್ಟಣ್ಣನ ಪಿ ಎ, ಬಂಡೀಪುರ ಶಾಸಕ ದರ್ಶನ್ ಪುಟ್ಟಣ್ಣನವರ ಅಸಿಸ್ಟೆಂಟ್, ರೈತ ಮುಖಂಡ ಮೇಲುಕೋಟೆ ಕ್ಷೇತ್ರ. ದಯವಿಟ್ಟು ಈಗಿನ ಲೋಕಸಭಾ ಚುನಾವಣೆ ಶೀಘ್ರದಲ್ಲಿ ಬರುತ್ತಿದೆ. ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಹೇಳ್ತಿದ್ರು, ಒಂದು ಕಕ್ಕಸ ತುಂಡ ಮುರಿದು ಮೂರ್ತಿದ ಎರಡು ಕಕ್ಕಸ್ ಅಂತಿದ್ರು. ನಾನು ಒಂದ್ಸರಿ ಬಳ್ಳಾರಿ ಹೊಸಪೇಟೆ ತಾಲೂಕಿನಲ್ಲಿ ದಿನೇಶ್ ಗುಂಡೂರಾವ್ರವರಪ್ಪ ಗುಂಡೂರಾವು ಮುಖ್ಯಮಂತ್ರಿಯಾಗಿದ್ದಾಗ ಕಂಡಲ್ಲೇ ಗುಂಡು ಕಂಡಲ್ಲೇ ಗುಂಡು ಅಂದರೆ ನೂರ ಮೂವತ್ತ ಏಳು ಜನನ ಗುಂಡಿಕ್ಕಿ ಕೊಂದಂಥ ದಿನೇಶ್ ಗುಂಡೂರಾವ್ರವರಪ್ಪ ಆರ್ ಗುಂಡೂರಾವು ಇವತ್ತು ನಮ್ಮ ಶಾಪಕ್ಕೆ ಅವರು ಬಲಿಯಾದರು, ರೈತರ ಶಾಪಕ್ಕೆ. ತಿಳಿದು ತಿಳಿದು ಮಾನಗೆಟ್ಟ ಸೂಳೆ ಮಕ್ಕಳಿಗೆ ಓಟ್ ಕೊಡಬೇಡಿ. ಆದ್ದರಿಂದ ಈ ಮಂಡ್ಯದ ಗಂಡು ಅಂದರೆ ಒಬ್ಬ ರೈತ ಮುಖಂಡ ಚೆನ್ನಪ್ಪ ರೈತ, ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಅಸಿಸ್ಟೆಂಟ್, ಪುಟ್ಟಣ್ಣನವರ ಪಿ ಎ. ದಯವಿಟ್ಟು ಈಗ ಬರುವಂಥ ಲೋಕಸಭೆ ಶೀಘ್ರದಲ್ಲಿ ಮಾರ್ಚ್ ಏಪ್ರಿಲ್ ಬರ್ತದೆ. ಆದ್ದರಿಂದ ಎಂಡ ಸರೆಯಿದೆ ಮಣಿದೆ. ಇವತ್ತು ಏನು ನಮ್ಮ ದೇಶ ಈ ಥರ ಬರ ಹೊಡೆದಿದೆ ಅಂಥವ್ರಿಗೆ ಪ್ರಾಮಾಣಿಕವಾಗಿ ನಡೆಸುವಂಥ ಮಾನ್ಭಾವದಂಥ ಮುಖ್ಯಮಂತ್ರಿ ಆಗ್ಬೋದು, ಪ್ರಧಾನಮಂತ್ರಿ ಆಗ್ಬೋದು, ರಾಷ್ಟ್ರಪತಿ ಆಗ್ಬೋದು. ನಾವು ಈ ದೇಶಕ್ಕೆ ಎಂಬತ್ತು ಭಾಗ ಇರುವಂಥ ರೈತರ ಮಕ್ಕಳು ಇಡೀ ಇಂಡಿಯಾದಲ್ಲಿ number one India, number two Mandya. ಒಬ್ಬ ರೈತರ ಮುಖಂಡ ಹೇಳ್ತಾ ಇದ್ದೀನಿ, ದಯವಿಟ್ಟು ಸಹಕರಿಸಿ. ಬಂಧುಗಳೇ, ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ನವರು ಕಳ್ಳರೆ, ಜೆ ಡಿ ಎಸ್ನವ್ರು ಬಂದರೆ ಜಡಿತಾರೆ, ಬಿ ಜೆ ಪಿಯವ್ರು ಬಂದರೆ ಜಡಿತಾರೆ, ಜೆ ಡಿ ಎಸ್ನವ್ರು ಬಂದರೆ ಜಡಿತಾರೆ, ಬಿ ಜೆ ಪಿನವರು B B J B J B Congress ಕಣ್ ಕಣ್ಣು. ಆದ್ದರಿಂದ ರೈತರ ಮಕ್ಕಳು ಗೆಲ್ಲಬೇಕು. ಯಾರೇ ಆಗ್ಬೋದು, ಅವ್ನು ಯಾರೇ ಕಂಬಾರ ಕುಂಬಾರ ಆಗ್ಬೋದು, ಆದರೆ ರೈತರ ಮಗನಾಗಿರಬೇಕು. ದಯವಿಟ್ಟು ಇಡೀ ಕರ್ನಾಟಕದಲ್ಲಿ ಒಳ್ಳೆ ವ್ಯಕ್ತಿ ಓಟ್ ಕೊಡಿ.
ಆ, ದೇಶ ನಮ್ಮದು, ಓಟ್ ನಮ್ಮದು. ಆದ್ದರಿಂದ ದಯವಿಟ್ಟು ಕಿತಾಪತಿ ಮಾಡಬೇಡಿ. ಇವತ್ತಿನ ಸರ್ಕಾರ ಏನು ನಡೀತು, ಹೋದ ಸರ್ಕಾರ ಏನು ನಡೀತು, ಯಾ ಅದರಿಂದ ನಾವಂತೂ ಹೋರಾಟಗಾರರು, ಅಪ್ಪನ ಹುಡ್ತವ್ರು ನಾವು. ರಕ್ತ ನಾವು ಮನೆ ಜಪ್ತಿ ಮಾಡಿದ ನಿಲ್ಸಿದ್ದೀವಿ, ನೇಗಿಲು ನೊಗ ಕದ್ದಿದ ನಿಲ್ಸಿದ್ದೀವಿ, ರೈತರಿಗೆ ಕೃಷಿ ಬೆಲೆ ಕೊಡಿಸಿದ್ದೀವಿ. ರೈತರೆಲ್ಲ ಸಾಲಗಾರರು, ಸರ್ಕಾರವೇ ಬಾಕಿದಾರರು ಅಂತ ಹೇಳ್ದಂಥ ಪ್ರತಾಪ್ ನಂಜುಂಡಸ್ವಾಮಿಯವರ ಆಶ್ವಾಸನೆಯಂತೆ ದರ್ಶನ್ ಪುಟ್ಟಣ್ಣವರ ಆಶ್ವಾಸನೆ, ಕೆ ಎಸ್ ಪುಟ್ಟಣ್ಣನವರ ಆಶ್ವಾಸನೆ ಅಂತ ಅವ್ರನ್ನ ನಡ್ಕೊಳ್ಳೋಕೆ ನಾನೊಬ್ಬ ರೈತ ಮುಖಂಡ ಚೆನ್ನಪ್ಪ ರೈತ, ಮಂಡ್ಯದ ಗಂಡು ಅಂತ ಹೇಳಿ ಇಡೀ ಕರ್ನಾಟಕದ ನಾ ಐದು ಮುಕ್ಕಾಲು ಕೋಟಿ ಜನಕ್ಕೆ ನಾನು ಈ ಈ ರೈತರ ಹೆಸರು ಉಸುರು.